ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆ ಹೂವಿಂದ ನಮ್ಮ ಆರೋಗ್ಯಕ್ಕೆ ಏನೇನು ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ ಈ ವಿಡಿಯೋನ ಕೊನೆ ತನಕ ನೋಡಿ ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಫೇಸ್ಬುಕ್ ಪೇಜ್ನ ಕೂಡ ಫಾಲೋ ಮಾಡಿ ಬಾಳೆಹಣ್ಣು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅದೇ ರೀತಿಯಲ್ಲಿ ಈ ಬಾಳೆ ಮರದಲ್ಲಿರುವಂತಹ ಪ್ರತಿಯೊಂದು ಪಾರ್ಟ್ ಕೂಡ ನಮ್ಮ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು ಅಂತಾನೆ ಹೇಳಬಹುದು ಬಾಳೆಕಾಯಿ ಇರಬಹುದು ಬಾಳೆಹಣ್ಣು ಬಾಳೆಹಣ್ಣಿನ ಸಿಪ್ಪೆ ಕೂಡ ಒಳ್ಳೇದು ಅದೇ ರೀತಿಯಲ್ಲಿ ಬಾಳೆ ದಿಂಡು ಹಾಗೇನೆ ಬಾಳೆ ಹೂವು ಕೂಡ ಇದನ್ನ ಬೇರೆ ಬೇರೆ ಹೆಸರಿಂದ ಕೂಡ ಕರೀತಾರೆ ಬಾಳೆ ಕುಂಡಿಗೆ ಅಂತ ಕರೀತಾರೆ ಬಾಳೆ ಮೂತಿ ಅಂತ ಕರೀತಾರೆ ಬಾಳೆ ಹೂವು ಅಂತ ಕೂಡ ಕರೀತಾರೆ ಇದನ್ನ ಕೆಲವೊಂದ್ಸಾರಿ ಕೆಲವೊಬ್ರು ಅದರ ಪ್ರಯೋಜನಗಳು ಗೊತ್ತಿಲ್ಲದೇನೆ ಬಾಳೆಗೊನೆ ಕಡಿಯುವಾಗ ಅದನ್ನ ತೆಗೆದು ಬಿಸಾಕ್ತಾರೆ ಆದರೆ ನಮ್ಮ ಆರೋಗ್ಯಕ್ಕೆ ಅದು ಎಷ್ಟೊಂದು ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂತಹ ಪೋಷಕಾಂಶಗಳನ್ನ ಕೊಡುತ್ತೆ ಅನ್ನೋದು ಗೊತ್ತಾದ್ರೆ ಖಂಡಿತವಾಗ್ಲೂ ನಾವು ಅದನ್ನ ಯಾವತ್ತಿಗೂ ಬಿಸಾಕೋದಿಲ್ಲ ಮೊದಲನೇದಾಗಿ ಡಯಾಬಿಟಿಸ್ ಇರೋರಿಗೆ ತುಂಬಾನೇ ಒಳ್ಳೆಯದಿದ್ದು ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನ ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಹಾಗೇನೆ ಇದರಲ್ಲಿ ಕಬ್ಬಿಣಾಂಶ ಹೇರಳವಾಗಿ ಸಿಗುತ್ತೆ ಸೊ ಅಯ್ಯನ್ ಕಂಟೆಂಟ್ ನಮ್ಗೆ ಹೇರಳವಾಗಿ ಸಿಗೋದ್ರಿಂದ ಯಾರಿಗೆ ಹಿಮೋಗ್ಲೋಬಿನ್ ಕೊರತೆ ಆಗಿರುತ್ತೆ ರಕ್ತಹೀನತೆ ಸಮಸ್ಯೆ ಇರುತ್ತೆ ಅನಿಮಿಯಾ ಕಾಡ್ತಾ ಇರುತ್ತೆ ಅಂತವರು ಇದನ್ನ ಬಳಸೋದ್ರಿಂದ ಯಾವುದೇ ರೀತಿಯಲ್ಲಿ ಬಳಸಬಹುದು ಅಡುಗೆಯಲ್ಲೆಲ್ಲ ಬಳಸಬಹುದು ಬಳಸೋದ್ರಿಂದ ದೇಹದಲ್ಲಿನ ಹಿಮೋಗ್ಲೋಬಿನ್ ಪ್ರಮಾಣ ಜಾಸ್ತಿ ಆಗತ್ತೆ ಹಾಗೇನೆ ಅನಿಮಿಯಾ ಕೂಡ ಕಡಿಮೆ ಆಗುತ್ತೆ ಇನ್ನು ಲೇಡೀಸ್ಗೆ ಪಿ ಸಿ ಓ ಡಿ ಸಮಸ್ಯೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಾಡ್ತಾ ಇದೆ ಅಲ್ವಾ ತುಂಬಾ ಜನರನ್ನ ಕಾಡ್ತಾ ಇರುವಂತಹ ಸಮಸ್ಯೆ ಪಿ ಸಿ ಸಮಸ್ಯೆಯಿಂದ ಬಳಲ್ತಾ ಇರೋರು ಕೂಡ ಆದಷ್ಟು ಬಾಳೆ ಹೂವನ್ನ ಬಳಸೋದು ಪಿ ಸಿ ಓಡಿನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಒಳ್ಳೆಯದು ಇನ್ನು ಇದರಲ್ಲಿ ಫೈಬರ್ ಕಂಟೆಂಟ್ ನಮಗೆ ಹೇರಳವಾಗಿ ಸಿಗುತ್ತೆ ಹಾಗಾಗಿ ನಾರಿನಂಶ ಜಾಸ್ತಿ ಸಿಗೋದ್ರಿಂದ ಜೀರ್ಣ ಸಂಬಂಧಿ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ ಗ್ಯಾಸ್ಟ್ರಿಕ್ ಹೊಟ್ಟೆ ನೋವು ಹಾಗೇನೆ ಮಲಬದ್ಧತೆ ಸಮಸ್ಯೆ ಇದ್ರೆ ಕೂಡ ಅವುಗಳನ್ನ ದೂರ ಇಡಬಹುದು ಹಾಗೇನೆ ಇದರಲ್ಲಿ ಮೆಗ್ನೀಷಿಯಂ ಅಂಶ ಕೂಡ ಸಿಗೋದ್ರಿಂದ ನಮಗೆ ಸ್ಟ್ರೆಸ್ ಲೆವೆಲ್ ನ ಕಡಿಮೆ ಮಾಡ್ಕೊಳ್ಬಹುದು ಹಾಗೇನೆ ಯಾರು ಖಿನ್ನತೆಯಿಂದ ಬಳಲ್ತಾ ಇರ್ತಾರೆ ಅದನ್ನ ಕೂಡ ದೂರ ಇಡೋದಕ್ಕೆ ತುಂಬಾನೇ ಒಳ್ಳೆಯದು ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಬೆನಿಫಿಟ್ ಲೇಡೀಸ್ಗೆ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ಪೀರಿಯಡ್ಸ್ ಟೈಮ್ ಅಲ್ಲಿ ತುಂಬಾನೇ ಬ್ಲೀಡಿಂಗ್ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ ಅಂತವರಿಗೆ ಕೂಡ ತುಂಬಾನೇ ಒಳ್ಳೆಯದು ಬ್ಲೀಡಿಂಗ್ ಅನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆ ಟೈಮ್ ಅಲ್ಲಿ ಯಾವುದೇ ರೆಸಿಪಿಗಳನ್ನ ಮಾಡಿ ಬಳಸಬಹುದು ಈ ಬಾಳೆ ಅಥವಾ ಇದನ್ನ ಬೇಯಿಸಿ ಸ್ವಲ್ಪ ಮೊಸರಿನ ಜೊತೆಯಲ್ಲಿ ಕೂಡ ಹಾಕೊಂಡು ತಿನ್ನಬಹುದು ಇನ್ನು ಬಾಣಂತಿಯರಿಗೆ ಕೂಡ ತುಂಬಾನೇ ಒಳ್ಳೇದು ಈ ಬಾಳೆ ಹೂವು ಎದೆ ಹಾಲು ಹೆಚ್ಚಿಸಿಕೊಳ್ಳೋದಕ್ಕೆ ಒಂದು ಬೆಸ್ಟ್ ತರಕಾರಿ ಅಥವಾ ಒಂದು ಬೆಸ್ಟ್ ಮೆಡಿಸಿನ್ ಇದು ಅಂತಾನೆ ಹೇಳಬಹುದು ಇದರಿಂದ ಚಟ್ನಿ ಎಲ್ಲ ಮಾಡಬಹುದು ಅಥವಾ ಯಾವುದೇ ರೀತಿಯ ರೆಸಿಪಿಗಳನ್ನು ಕೂಡ ಮಾಡಿ ಬಳಸಬಹುದು ನಾವು ನೋಡಿದ್ರಲ್ಲ ಬಾಳೆ ಹೂವಿಂದ ಯಾವ್ಯಾವ ರೀತಿಯ ಆರೋಗ್ಯದ ಪ್ರಯೋಜನಗಳು ಸಿಗ್ತವೆ ನಮಗೆ ಅಂತ ಹೇಳಿ ಖಂಡಿತವಾಗ್ಲೂ ಯಾವಾಗಲೇ ಸಿಕ್ಕಿದ್ರು ಅದನ್ನು ಮಿಸ್ ಮಾಡದೆ ಬಳಸಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಥ್ಯಾಂಕ್ ಯು